Hi guys, welcome back to my channel. ಇವತ್ತು ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಂಜೆ ಮೇಲೆ ನಾನು ವ್ಲಾಗ್ ಶುರು ಮಾಡ್ತಾ ಇರೋದು. ಸೊ ಯಾಕೋ ನನಗೆ ಹುಷಾರಿಲ್ಲ ಅಂತ ಹೇಳ್ತಾ ಇಲ್ಲ. ಸೊ ಇನ್ನೂ ಸರಿಯಾಗಿಲ್ಲ, ಗೊತ್ತಿಲ್ಲ ಇನ್ನೂ ಎಷ್ಟು ದಿವಸ ಆಗುತ್ತೆ ಸರಿ ಹೋಗೋದಕ್ಕೆ ಅಂತ. ಸೊ ಯಾಕಂದರೆ ತಲೆ ಸುತ್ತು ಮಲ್ಕೊಂಡ್ರೆ ತಲೆ ಸುತ್ತು ಬರುತ್ತೆ. ಲೆಫ್ಟ್ ಸೈಡಲ್ಲಿ ಮಲ್ಕೊಂಡ್ರು ತಲೆ ಸುತ್ತು ಬರುತ್ತೆ, ರೈಟ್ ಸೈಡಲ್ಲಿ ಮಲ್ಕೊಂಡ್ರು ತಲೆ ಸುತ್ತು ಬರುತ್ತೆ. ಸಮ್ಟೈಮ್ಸ್ ಕೆಲಸ ಮಾಡ್ತಾ ಇರಬೇಕಾದ್ರೆ ಕೂಡ ತಲೆ ಸುತ್ತು ಬರುತ್ತೆ. ಈ ಥರ ಆಗ್ತಾಯಿದೆ. ಸೊ ಅದಕ್ಕೋಸ್ಕರ ನನಗೇನೋ ಮೂಡೇ ಇಲ್ಲ ಏನು ಮಾಡೋದಕ್ಕೂ. ಸರಿ ಪೂಜೆ ಮಾಡೋಣ ಅಟ್ಲೀಸ್ಟು ಅಂದ್ಬಿಟ್ಟು ಸಂಜೆ ಮೇಲೆ ಪೂಜೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಮನಸ್ಸಿಗೆ ಅದು ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ನಾನು ಯೂಶ್ವಲಿ ಅಷ್ಟೇ ಬೇಜಾರಾದರೆ ಪೂಜೆ ಮಾಡ್ತೀನಿ, ಇಲ್ಲ ಅಂತಂದರೆ ದೇವಸ್ಥಾನಕ್ಕೆ ಹೋಗ್ತೀನಿ. ಇದು ಎರಡೇ ಮಾಡೋದು. ಸೊ ಇವಾಗ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ಹಾಗೆ ಪೂಜೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮನೆಯೆಲ್ಲ ಸಾಂಬ್ರಾಣಿ ಧೂಪ ಎಲ್ಲ ತೋರಿಸ್ಕೊಬಂದರೆ ಸ್ವಲ್ಪ ಪಾಸಿಟಿವ್ ವೈಬ್ಸ್ ಬರುತ್ತೆ. ಸೊ ಹಂಗಾಗೇನೆ ಪೂಜೆ ಮಾಡಿದ್ರೆ ಈ ಹೊಗೆ ಏನು ಬರುತ್ತೆ ನೋಡಿ ಸಾಂಬ್ರಾಣಿ ಅಥವಾ ಊದಿನ ಕಡ್ಡಿಯಿಂದ, ಅದೆಲ್ಲ ಒಂದು ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ ಅಂತ ಹೇಳ್ತಾರೆ. ಸೊ ಅದೇ ಪ್ರಕಾರನೇ ಆಗುತ್ತೆ. ಅದಕ್ಕೆ ನಮಗೆ ದೇವಸ್ಥಾನಕ್ಕೆಲ್ಲ ಹೋದರೆ ಒಂದು ಪಾಸಿಟಿವ್ ಎನರ್ಜಿ, ಒಂಥರ ಪಾಸಿಟಿವ್ ವೈಬ್ಸ್ ಬರೋದು. ಸೊ ಅದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳ್ತಾರೆ. ಸೊ ಸಂಜೆ ಆದರೆ ಒಂದು ಕಾಫಿ ಕುಡಿತಾ ಇದ್ದೆ. ಸೊ ಈ ನಡುವೆ ಪಿತ್ತ ಜಾಸ್ತಿ ಆಗಿಬಿಟ್ಟಿದೆ ಅಂದ್ಬಿಟ್ಟು ಅದು ಕೂಡ ಕುಡಿತಾ ಇಲ್ಲ. ಅದು ಒಂದು ಬೇಜಾರು <laughs> ನನಗೆ. ಕಾಫಿ ಇಲ್ಲ ಅಂತಂದರೆ ಆಗೋದಿಲ್ಲ. ಅಟ್ಲೀಸ್ಟ್ ಒಂದು ಬ್ಲ್ಯಾಕ್ ಕಾಫಿ ಆದರೂ ಕುಡಿತಾ ಇದ್ದೆ. ಸೊ ಅದು ಕುಡಿದೇ ಇರೋದು ಏನೋ ಕಳ್ಕೊಂಡು ಬಿಟ್ಟಿದ್ದೀನೇನೋ ಅನ್ನೋ ಒಂಥರ ಫೀಲಿಂಗ್ ನನಗೆ. ಸೊ ಆದರೂ ಹೆಂಗೋ ಕಂಟ್ರೋಲ್ ಮಾಡ್ಕೊಂಡು ಕುಡಿತಾ ಇಲ್ಲ. ಅದ್ರ ಬದಲು ಗ್ರೀನ್ ಟೀ ಅಂಥದನ್ನೆಲ್ಲ ತೊಗೋತಾ ಇದ್ದೀನಿ. ಗ್ರೀನ್ ಟೀ, ಲೆಮನ್ ಟೀ ಇಂಥದನ್ನು. ಅಂದರೆ ಶುಗರ್ ಹಾಕ್ತಾಯಿಲ್ಲ, ಹನಿ ಹಾಕೋತಾ ಇದ್ದೀನಿ. ಬೆಲ್ಲ ಕೂಡ ಹಾಕೋತಾ ಇಲ್ಲ, ಜಸ್ಟ್ ಹನಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಸೊ ಅದೆಲ್ಲ ಆಯಿತು. ಅದೆಲ್ಲ ಆದಮೇಲೆ ಪೂಜೆ ಮಾಡಿ ಮುಖ ತೊಳ್ಕೊಂಡು ಬಂದು ಪೂಜೆ ಮಾಡ್ತಾ ಇರೋದು. ಸೊ ಇವಾಗ ಧೂಪನೆಲ್ಲ ಹಚ್ಚಿದ್ದೀನಿ. ಇವಾಗ ಊದಿನ ಕಡ್ಡಿನೂ ಆಯಿತು. ಇವಾಗ ಆರತಿ ಬೆಳಗ್ತಾ ಇದ್ದೀನಿ. ಹೂವು ಅಂತೂ ತಂದೇ ಇಲ್ಲ ನಾನು. ಸೊ ಹೊರಗೆ ಹೋಗೇ ಇಲ್ಲ. ಅಟ್ಲೀಸ್ಟ್ ನಾಳೆ ಆದರೂ ಹೂವು ತೊಗೊಂಡು ಬಂದು ಶುಕ್ರವಾರ ಆದರೂ ಹೂವು ಹಾಕಿ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನನಗೆ ಒಂದು ಕೆಲಸ ಆಗಬೇಕು. ಸೊ ಹಂಗಾಗಿ ಬೇಡ್ಕೊಂಡಿದ್ದೀನಿ ದೇವ್ರ ಹತ್ರ. ಅದು ಯಾವಾಗ ಆಗುತ್ತೆ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಆದರೆ ನನಗೂ ಖುಷಿ. ಸೊ ಅದಾದಮೇಲೆ ನನಗೊಂದು ಇಂಪಾರ್ಟೆಂಟ್ ಕೆಲಸ ಇದೆ. ಸೊ ಅದು ಮಾಡಬೇಕು. ಇದಾದ್ರೇ ಅದು ಮಾಡೋಕ್ಕಾಗೋದು. ಅದಾಯಿತು ಅಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇವಾಗ ಆರತಿ ಎಲ್ಲ ಆಗಿದೆ. ಆರತಿ ಎಲ್ಲ ಆದಮೇಲೆ ಮೆಶು ಕೂತಿದ್ದ. ಸೊ ಅವನು ಆರತಿ ತೊಗೊಂಡು ಇವಾಗ ದೇವ್ರ ಹತ್ರ ಬೇಡ್ಕೋತಾ ಇದ್ದಾನೆ.
ಇದಾದಮೇಲೆ ಇದು ನನ್ನ ಫೇವ್ರೆಟ್ ಜಾಬು. ಸೊ ಸಾಂಬ್ರಾಣಿ, ಮನೆ ತುಂಬ ಸಾಂಬ್ರಾಣಿ ತೋರಿಸೋದು. ಈ ಹೊಗೆ ತಗೋತಾ ಇದ್ದಂಗೆ ನನಗೆ ಒಳಗಡೆಯಿಂದ ಒಂದು ಇನ್ನರ್ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತಾರಲ್ಲ, ಅದು ಬರುತ್ತೆ. ಸೊ ಹಂಗಾಗಿ ನಾನು ಮನೆ ತುಂಬ ಸಾಂಬ್ರಾಣಿನ ತೋರಿಸ್ಕೊ ಬರ್ತೀನಿ. ಸೊ ಇನ್ಫ್ಯಾಕ್ಟ್ ಬಾತ್ರೂಮಲ್ಲೂ ತೋರಿಸ್ಬೇಕು ಅಂತ ಹೇಳ್ತಾರೆ, ಅದು ನನಗೆ ಗೊತ್ತಿಲ್ಲ. ಸೊ ನೀವು ಯಾರಾದರೂ ಆ ಥರ ಮಾಡ್ತಾಯಿದ್ರೆ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಬಾತ್ರೂಮಲ್ಲಿ ಕೂಡ ಸಾಂಬ್ರಾಣಿ ತೋರಿಸ್ಬೋದಾ ಏನು ಅಂತ. ನನಗೆ ಅದ್ರ ಬಗ್ಗೆ ಅಷ್ಟು ಡೀಟೇಲ್ಡಾಗಿ ಗೊತ್ತಿಲ್ಲ. ಸೊ ನೀವು ಯಾರಾದರೂ ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ನನಗೂ ಹೇಳಿ, ನಾನು ತಿಳ್ಕೊತೀನಿ. ಸೊ ಇದಾದಮೇಲೆ ರೂಮ್ಗೆಲ್ಲ ಹೋಗಿ ಬಾಗಿಲಿಂದ ಎಲ್ಲ ನಾನು ಕಂಪಲ್ಸರಿ ತೋರಿಸ್ತೀನಿ ಧೂಪನ. ಹಾಗೆ ಈ ಬಟ್ಟೆಗಳೆಲ್ಲ ನಾವು ಬಿಚ್ಚಿ ಬಿಚ್ಚಿ ಅಲ್ಲೇ ಹಾಕಿರ್ತೀವಿ, ಒಗ್ದಿರೋ ಬಟ್ಟೆ ಅಲ್ಲೇ ಹಾಕಿರ್ತೀವಿ. ಆಮೇಲೆ ಮಡ್ಚೋಣ ಅಂತ ಬಟ್ಟೆಗಳು ಹಾಕಿರ್ತೀವಿ ನೋಡಿ, ಬಟ್ಟೆಗಳಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ. ಅಂದರೆ ನೀಟಾಗಿ ಫೋಲ್ಡ್ ಮಾಡಿರ್ತೀವಿ ನೋಡಿ, ಆ ಬಟ್ಟೆಯಲ್ಲಿ ನೆಗೆಟಿವ್ ಎನರ್ಜಿ ಬರಲ್ಲ. ಸುಮ್ಮನೆ ಹಾಗೆ ತಂದು ಹಾಕಿರ್ತೀವಿ ನೋಡಿ ಒಗ್ದಿರೋ ಬಟ್ಟೆಗಳನ್ನೆಲ್ಲ, ಅದರಲ್ಲಿ ತುಂಬ ನೆಗೆಟಿವ್ ಎನರ್ಜಿ ಇರುತ್ತೆ. ಸೊ ಆ ದಿನ ಬಿಟ್ಟು ಇನ್ನೊಂದು ಎರಡು ದಿನ ಬಿಟ್ಟು ಮಡ್ಚೋಕ್ಕೆಲ್ಲ ಹೋದರೆ ಅದು ತುಂಬ ನೆಗೆಟಿವ್ ಎನರ್ಜಿ ಆಗಿ ಮನೆ ತುಂಬ ಹರಡುತ್ತೆ ಅಂತ ಹೇಳ್ತಾರೆ. ಸೊ ನಾನು ಅದು ಕೇಳಿದಾಗಿಂದ ಇಮಿಡಿಯೇಟಾಗಿ ಅವಾಗ ಯಾವಾಗ ನಾನು ಒಗ್ದಿರ್ತೀನಿ ನೋಡಿ, ಒಗ್ದಿದೆ ತಂದು ಹಾಕಿದೆ ಮಡ್ಚಿ ಇಟ್ಬಿಡ್ತೀನಿ. ಸೊ ನಾನು ವೇಟ್ ಮಾಡೋಕ್ಕೆ ಹೋಗಲ್ಲ. ಇದು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ತಾ ಇದ್ದೀನಿ. ಹಾಗೆ ಇದು ಒಂದು ಸ್ಟ್ಯಾಂಡ್ ತಂದಿದ್ದೆ ಅಮೆಝಾನಿಂದ. ಸೊ ಇದರ ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ಲಿಂಕ್ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಸೊ ಇದು ಬಂದುಬಿಟ್ಟು ಪ್ಲ್ಯಾಂಟ್ ಇಡೋದಕ್ಕೆ ಅಂದ್ಬಿಟ್ಟೆ ನಾನು ತಂದಿದ್ದು. ಸೊ ಟಿ ವಿ ಪಕ್ಕ ಒಂದು ಸ್ಪೇಸ್ ಇದೆ ನೋಡಿ, ಅದು ತುಂಬ ದಿವಸದಿಂದ ಹಾಗೇ ಇತ್ತು. ಅಲ್ಲೇನಾದರೂ ಮಾಡೋಣ, ಅಲ್ಲೇನಾದರೂ ಸ್ಟಿಕ್ಕರ್ಸ್ ಅಂಟ್ಸೋಣ ಅಂತಲೇ ಮೊದಲಿಗೆ ಅಂದ್ಕೊಂಡೆ. ಬಟ್ ಆ ಸ್ಟಿಕ್ಕರ್ಸ್ ಅಂಟಿಸಿದ್ರೆ ಓನರ್ ಇನ್ನೇನು ಹೇಳ್ತಾರೋ ಅಂದ್ಬಿಟ್ಟು ಈ ಸ್ಟ್ಯಾಂಡ್ನು ಆರ್ಡ್ರ್ ಮಾಡಿದ್ದೆ. ಸೊ ಇದ್ರ ಮೇಲೆ ಪ್ಲ್ಯಾಂಟ್ ಇಟ್ಬಿಟ್ಟು ಮತ್ತು ಕ್ಯಾಂಡಲ್ಸ್ ಎಲ್ಲ ಇಡೋಣ, ಚೆನ್ನಾಗಿ ಕಾಣುತ್ತೆ ಅಂತ. ಸೊ ಇದು ಬಂದು ತುಂಬ ದಿವಸ ಆಗಿತ್ತು. ನಾನು ಮೀಶೋ ಪ್ರಾಡಕ್ಟ್ ಅದೆಲ್ಲ ಮಾಡಿದೆ ನೋಡಿ ವೀಡಿಯೋ, ಆವಾಗಲೇ ಇದು ಕೂಡ ಅಂದರೆ ಇನ್ನೂ ಸ್ವಲ್ಪ ಪ್ರಾಡಕ್ಟ್ ಬರಬೇಕಿತ್ತು ಅಂತ ಹೇಳಿದ್ದೆ ಆ ವಿಡಿಯೋ ಅಲ್ಲಿ. ಸೊ ಆ ಪ್ರಾಡಕ್ಟೇ ಇದೆಲ್ಲ. ಸೊ ಅದು ಬಂದು ತುಂಬ ದಿವಸ ಆಗಿತ್ತು, ಮಾಡೋಣ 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 ಅಂದ್ಬಿಟ್ಟು ಹಾಗೇ ಮರ್ತೋಗ್ಬಿಟ್ಟೆ. ಸೊ ಆಮೇಲೆ ಅದೇ ರೂಮೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಇನ್ನೂ ಏನಿದೆ ಅಂತ ಚೆಕ್ ಮಾಡಬೇಕಾದ್ರೆ ಸೊ ಇದೆಲ್ಲ ಇತ್ತು. ಸೊ ಈ ಪಾಟಲ್ಲಿ ಒಂದು ಪಾಟ್ ನಾನು ಕಿಚನಲ್ಲಿ ಯೂಸ್ ಮಾಡ್ತಾಯಿದ್ದೀನಿ, ಇನ್ನೊಂದು ನಾಲ್ಕು ಪಾಟ್ ಹಾಗೆ ಇತ್ತು. ಸೊ ಅದರಲ್ಲಿ ಕೂಡ ಮನಿ ಪ್ಲಾಂಟು, ಸ್ನೇಕ್ ಪ್ಲಾಂಟ್ ಎಲ್ಲ ಹಾಕಿ ಇಡ್ತಾಯಿದ್ದೀನಿ. ಇನ್ನೊಂದಷ್ಟು ಪ್ಲ್ಯಾಂಟ್ ತರಬೇಕು, ಅದನ್ನು ಕೂಡ ನಾಳೆ ಹೋದರೆ ತೊಗೊಂಡು ಬಂದು ಮತ್ತು ಯಾವ ಪ್ಲ್ಯಾಂಟ್ ಇಡೋಣ ಅಂತ ನೋಡ್ತೀನಿ. ಸೊ ಇವಾಗ ಪ್ಲ್ಯಾಂಟ್ಸ್ನೆಲ್ಲ ಈ ರೀತಿ ಜೋಡಿಸ್ತಾ ಇದ್ದೀನಿ, ನೋಡೋಕ್ಕೆ ಚೆನ್ನಾಗಿ ಕಾಣುತ್ತೆ. ಮತ್ತು ಈ ಸ್ಪೇಸ್ ಏನಿದೆ ನೋಡಿ, ತುಂಬ ಎಂಟಿ ಎಂಟಿ ಅಂತ ಅನ್ನಿಸ್ತಾ ಇತ್ತು. ಇವಾಗ ಈ ಜಾಗಕ್ಕೆ ಒಂದು ಕಳೆ ಬಂದಂಗಿದೆ.
ಹಾಗೆ ಒಂದು ಬುದ್ಧ ವಿಗ್ರಹ ಎಲ್ಲ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಮನೇಲಿದೆ, ಸೊ ಇರೋದನ್ನ ಜಾಗ ಚೇಂಜ್ ಮಾಡೋದು ಬೇಡ, ಹೊಸದು ತೊಗೊಂಡು ಬಂದು ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ನೋಡಬೇಕು, ಇನ್ನು ತಲೆಗೆ ಏನೇನು ಬರುತ್ತೆ ಅದರ ಪ್ರಕಾರ ನಾನು ಮಾಡ್ತೀನಿ. ಹಾಗೆ ಕೆಲವು ಹೋಮ್ ಡೆಕೋರ್ಸ್ ಎಲ್ಲ ತಂದಿದ್ದೆ. ಸೊ ಇದು ಗ್ಲಾಸ್ ಇದು. ಸೊ ಇದ್ರೊಳಗಡೆ ಕ್ಯಾಂಡಲ್ ಇಟ್ಬಿಟ್ಟು ಹಚ್ಚುವಂಥದ್ದು ತುಂಬ ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಪಾಸಿಟಿವ್ ಫೀಲ್ ಕೊಡುತ್ತೆ. ಆಮೇಲೆ ಅದೇ ರೀತಿ ಇನ್ನೊಂದು ಕೂಡ ತರಿಸಿದ್ದೀನಿ. ಸೊ ಅದನ್ನೆಲ್ಲ ಇವಾಗೇ ಓಪನ್ ಮಾಡ್ತಾ ಇರೋದು, ತಂದಿಟ್ಟವಳು ಹಾಗೇ ಇದೆ. ಸೊ ಇವತ್ತು ಸಂಜೆ ಮೇಲೆ ಇದನ್ನೆಲ್ಲ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ, ಎರಡನ್ನ ತೆಗೆದ್ಬಿಟ್ಟು ಆ ಕಡೆ ಈ ಕಡೆ ಇಟ್ಟಿದ್ದೀನಿ. ಇನ್ನೊಂದು ಉದ್ದದ್ದೇನಿದೆ ಅದನ್ನು ಮಧ್ಯಕ್ಕಿಡೋಣ ಅಂತ. ಸೊ ಅದಕ್ಕೆ ಮುಂಚೆ ಎಲ್ಲ ಕ್ಯಾಂಡಲ್ಸ್ ಎಲ್ಲ ಜೋಡಿಸ್ಬಿಟ್ಟು ದೀಪ ಹಚ್ಬಿಟ್ಟು ಆಮೇಲೆ ಇಡೋಣ ಅಂದ್ಬಿಟ್ಟು, ಸೊ ಮೊದಲಿಗೆ ಪೂಜೆ ಮಾಡಿಬಿಟ್ಟು ಇದನ್ನು ಮಾಡೋಣ ಅಂತಲೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ಫ್ಯಾಕ್ಟ್ ಸಂಜೆ ಹೊತ್ತು ಇದನ್ನೆಲ್ಲ ಮಾಡಿಬಿಟ್ಟು ಇದ್ರ ಮೇಲೆ ಒಂಚೂರು ಲೈಟಿಂಗ್ಸ್ ಕೂಡ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಅದೆಲ್ಲ ನಾನು ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಒಂದೇ ಸತಿ ನನಗೆ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅಪ್ಡೇಟ್ ಮಾಡ್ಕೊಂಡು ಹೋಗ್ತಾ ಇರ್ತೇನೆ. ಸೊ ಇವಾಗ ಕ್ಯಾಂಡಲ್ಸ್ನೆಲ್ಲ ಹಚ್ತಾ ಇದ್ದೀನಿ. ಒಂದು ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ, ಅಂದರೆ ತುಂಬ ಖುಷಿ ಆಗುತ್ತೆ ನೋಡ್ತಾ ಇದ್ದರೆ, ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಸೊ ನಮಗೆ ಬೇಕಾಗಿರುವಂಥ ಇನ್ನರ್ ಪೀಸು ಮತ್ತು ಸ್ಪೇಸು ಬೇಕು ಅಂತ ಅನಿಸುತ್ತೆ. ಯಾವಾಗಾದರೂ ಅಷ್ಟೇ ಈ ಥರದ್ದೆಲ್ಲ ಮಾಡ್ತಾಯಿದ್ರೆ ನಮಗೊಂಥರ ಮನ್ಸಿಗೆ ಸಮಾಧಾನ. ಮತ್ತು ಮೇಲೆ ನಾನು ಆಯಿಲ್ ಹಾಕಿದ್ದೀನಿ, ಲ್ಯಾವೆಂಡರ್ ಆಯಿಲು ಫ್ರೇಗ್ರೆನ್ಸಿಗೋಸ್ಕರ. ಸೊ ಅದನ್ನೆಲ್ಲ ಕಂಪ್ಲೀಟಾಗಿ ಇಟ್ಟ ಮೇಲೆ ಹೇಗೆ ಕಾಣುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಫ್ರೇಗ್ರೆನ್ಸ್ಗೆ ಅಂದ್ಬಿಟ್ಟು ಎರಡು ಆಯಿಲ್ ಕೊಟ್ಟಿದ್ದಾರೆ, ಒಂದು ರೋಸ್ಮೆರಿ ಆಯಿಲು, ಇನ್ನೊಂದು ಲ್ಯಾವೆಂಡರ್ ಆಯಿಲು. ಸೊ ಈ ಪ್ರಾಡಕ್ಟ್ ನಿಮಗೇನಾದರೂ ಇಷ್ಟ ಆಯಿತು, ನಿಮಗೇನಾದ್ರು ಲಿಂಕ್ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ. ಸೊ ನೀವು ಕೇಳಿದ್ರೆ ಅಷ್ಟೇ ನಾನು ಪ್ರೊವೈಡ್ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಪ್ರೊವೈಡ್ ಮಾಡೋಕ್ಕೆ ಹೋಗಲ್ಲ. ಸೊ ನಿಮ್ಗೆ ಬೇಕಂದರೆ ಖಂಡಿತ ಕೇಳಿ. ಸೊ ಇದಾದಮೇಲೆ ಲೈಟೆಲ್ಲ ಆಫ್ ಮಾಡಿಬಿಟ್ಟು ಹೇಗೆ ಕಾಣುತ್ತೆ ಅಂತ ನೋಡ್ತಾ ಇದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಮತ್ತು ಸಂಜೆ ಹೊತ್ತು ಈ ಥರ ಎಲ್ಲ ಇದ್ದರೆ ನೋಡೋಕ್ಕೆ ಎಷ್ಟು ಚೆಂದ ಅಲ್ವಾ. ನನಗಂತೂ ಇದು ಮಾಡಿಬಿಟ್ಟು ತುಂಬ ಅಂದರೆ ತುಂಬ ಖುಷಿ ಆಯಿತು. ಇದಾದಮೇಲೆ ಜಸ್ಟ್ ಒಂದು ಸಿಂಗಲ್ ಲೈಟ್ ಆನ್ ಮಾಡಿದರೆ ಹೇಗೆ ಕಾಣುತ್ತೆ ಅಂತ ಕೂಡ ನೋಡಿದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಸೊ ಇದು just plant, I mean pot ಏನಿದೆ ಅಷ್ಟೇ ಕಾಣ್ತಾ ಇದೆ, ಹಾಗೆ ಲೈಟ್ ಕಾಣ್ತಾ ಇದೆ. ವಿತ್ ಪ್ಲ್ಯಾಂಟ್ ಹೇಗೆ ಕಾಣುತ್ತೆ ಅಂತ ಕೂಡ ನಂಗೆ ನೋಡಬೇಕಿತ್ತು. ಸೊ ಹಂಗಾಗಿ ನಾನು ಲೈಟ್ ಕೂಡ ಆನ್ ಮಾಡಿಬಿಟ್ಟು ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ಹಾಲು ಬೆಚ್ಚಗೆ ಮಾಡ್ಕೊಂಡು ಬಂದು ಹಾಲನ್ನ ಕುಡಿತಾ ಇದ್ದೀನಿ. ಹೇಗೆ ಕಾಣ್ತಾ ಇದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನನಗಂತೂ ತುಂಬ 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 ಇಷ್ಟ ಆಯಿತು.
ಸೊ ಇದಾಗಿತ್ತು ನನ್ನ ಇವತ್ತಿನ ಈವ್ನಿಂಗ್. ಆ್ಯಕ್ಚುಲಿ ಇದಾದಮೇಲೆ ಅಡುಗೆ ಕೂಡ ಮಾಡಿದೆ, ಬಟ್ ಆ ವಿಡಿಯೋ ನಾನು ಶೇರ್ ಮಾಡ್ತಾಯಿಲ್ಲ, ನಾಳೆ ಶೇರ್ ಮಾಡ್ತೀನಿ. ಯಾಕಂದರೆ ಲಾಂಗ್ ವಿಡಿಯೋ ಆಗುತ್ತೆ. ಹಾಗೆ ಹುಷಾರಿಲ್ಲದೆ ಇರೋ ಕಾರಣ ನನಗೆ ಉದ್ದ ಲಾಂಗ್ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಇದಾಗಿತ್ತು ನನ್ನ ಇವತ್ತಿನ ಈವ್ನಿಂಗ್ ವ್ಲಾಗು. ಸೊ ಇವತ್ತಿನ ಈವ್ನಿಂಗ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆಯಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಯಾವ್ಯಾವ ಸೆಗ್ಮೆಂಟ್ ಇಷ್ಟ ಆಯಿತು, ಪ್ರಾಡಕ್ಟ್ ಎಲ್ಲ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಸೊ ಇವತ್ತಿನ ವ್ಲಾಗ್ ಎಂಡಿಗೆ ಬಂದಿದ್ದೀವಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.